ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ನಿಮ್ಗೆ ಒಂದು ಹೊಸ ರೆಸಿಪಿ ತೊಗೊಂಡು ಬಂದೀನಿ. ಅದೇನಂದ್ರೆ pakoda. ಅದು ಯಾವ pakoda ಆಮೇಲೆ ನಿಮ್ಗೆ ವಿಡಿಯೋ ನೋಡ್ತಾ ಹೋದಂಗೆ ಗೊತ್ತಾಗ್ತದೆ. ನೋಡಿರಿ ಎಷ್ಟು ಮಸ್ತಾಗ್ಯಾವ pakoda ಅಂತ. ಟೇಸ್ಟಿ ಕೂಡ ಅಷ್ಟೇ ಆಗಿತ್ತು. ಸಾಸ್ ಜೊತೆ ಹಚ್ಕೊಂಡು ತಿಂದ್ವಿ, ಇಲ್ಲ ಹಸಿರು ಚಟ್ನಿ ಕೂಡ ಇದಕ್ಕೆ ನೀವು ಕಾಂಬಿನೇಷನ್ ಮಾಡ್ಕೋಬೋದು. ಹೆಂಗೆ ಮಾಡೇನಂದ್ರೆ ನೋಡಿರಿ, ಒಂದು ಬುಟ್ಟಿ ಒಳಗೆ ಕಡಲೆ ಹಿಟ್ಟು ತೊಗೊಂಡೇನಿ, ಅದರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಹಾಕಿದ್ದೆ ನಾನು. ಈಗ ಜೀರಿಗೆ ಹಾಕೀನಿ, ಈಗ ಅಜ್ವಾನ್ ಹಾಕ್ಲಿಕತ್ತೀನಿ. pakoda ಅಂದಮೇಲೆ ಜೀರಿಗೆ ಅಜ್ವಾನ್ ಬೇಕೇ ಬೇಕು, ಅಂದಾಗ ಅದು ಟೇಸ್ಟಿ ಆಗ್ತದೆ. ಈಗ ಒಂದು ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಈಗ ಎರಡರಿಂದ ಮೂರು ಚಮಚ ಖಾರ ಪುಡಿ ಹಾಕೋದು. ನಿಮ್ಗೊಂದು ಸ್ವಲ್ಪ ಖಾರ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು, ಇಲ್ಲ ಮೀಡಿಯಮ್ ಖಾರ ಬೇಕಂದಾಗ ನೀವು ಎರಡರಿಂದ ಮೂರು ಚಮಚ ಖಾರ ಪುಡಿ ಹಾಕ್ರಿ. ಅರಿಶಿನ ಪುಡಿ ಹಾಕ್ತಿದ್ದೀನಿ ಒಂದು ಸ್ವಲ್ಪ. ಈಗ ನಿಂಬೆಹಣ್ಣು ಹಿಂಡ್ಲಿಕತ್ತೀನಿ, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತೀನಿ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಲಿಕತ್ತೀನಿ. ಅಂದರೆ ಏನಾಗ್ತದೆ, ನಿಂಬೆಹಣ್ಣು ಮತ್ತು ಸಕ್ಕರೆ ಹಾಕಿದ್ರೆ ಸಕ್ಕರೆಯಿಂದ ಕಲರ್ ಬರ್ತದೆ, ನಿಂಬೆಹಣ್ಣು ಹಾಕಿದರೆ ಒಂದು ಸ್ವಲ್ಪ ಹುಳಿನೂ ಆಗ್ತದೆ, ಆಮೇಲೆ ಟೇಸ್ಟಿ ಆಗ್ತದೆ pakoda. ಈಗ ಇದನ್ನು ಚೆನ್ನಾಗಿ ಮೊದಲು ಡ್ರೈ ಕಲಿಸ್ಕೊಂಬಿಟ್ಟು ಆಮೇಲೆ ನೀರು ಹಾಕಿ ಕೈ ಆಡಿಸ್ಬೇಕು. ಈಗ ಬುರ್ಬುರಿ ಎಲ್ಲ ಯಾವ ರೀತಿ ಮಾಡ್ತೇವೆ ನಾವು, ಆ ಕನ್ಸಿಸ್ಟೆನ್ಸಿ ಇರಬೇಕದು. ಭಾಳ ಅಳ್ಳಕ್ಕೂ ಇರಬಾರ್ದು, ಭಾಳ ಗಟ್ಟಿಯಾಗೂ ಇರಬಾರ್ದು. ಈಗ ನೋಡಿರಿ, ಚೆಂದಾಗಿ ಕಲಸಿ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೆನೆಲಿಕ್ಕೆ ಬಿಟ್ಬಿಡೋಣ ಅಂತ. ಈಗ ಇಲ್ಲೊಂದು ತವಾ ಕಾಯ್ಲಿಕ್ಕೆ ಇಟ್ಟೀನಿ, ಅದ್ರ ಮೇಲೆ ಬ್ರೆಡ್ ಹಾಕ್ಲಿಕತ್ತೀನಿ. ಈಗ ಹೇಳ್ತೀನಿ ನಿಮಗೆ, ನಾನು ಇವತ್ತು ಬ್ರೆಡ್ pakoda ಮಾಡೋದು ನಿಮ್ಗೆ ತೋರಿಸ್ಕೊಡ್ಲಿಕತ್ತೀನಿ. ನಾವು ಹೆಂಗೆ ಮಾಡಿದ್ವಿ ಮನೆ ಒಳಗೆ ಅನ್ನೋದು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನೋಡಿರಿ, ಈಗ ನಾವು ಡೈರೆಕ್ಟ್ ಬ್ರೆಡ್ಡನ್ನು ಯೂಸ್ ಮಾಡ್ತಾಯಿಲ್ಲ, ಅದನ್ನು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳಕತ್ತೀವಿ. ಅಂದರೆ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋದು ಅದನ್ನು ಹಂಚ ಮೇಲಿಟ್ಟು. ಭಾಳ ಕಪ್ಪಾಗಬಾರ್ದು, ಟೋಸ್ಟ್ ಗತೆ ಹಂಗೆ ಆಗ್ಬೇಕಂತಿಲ್ಲ, ಆದರೂ ಒಂದು ಸ್ವಲ್ಪ ಕಲರ್ ಬಂದರೆ ಚೆನ್ನಾಗಿ ಅನಿಸ್ತದೆ. ಆಮೇಲೆ ಪಕೋಡಾದು ಟೇಸ್ಟ್ ಕೂಡ ಸೂಪರಾಗಿ ಬರ್ತದೆ, ನೀವು ಟ್ರೈ ಮಾಡಿರಿ. ಹಾಗೆ ಬ್ರೆಡ್ pakoda ಮಾಡೋಕ್ಕಿಂತ ಈ ರೀತಿ ಮಾಡಿದ್ರೆ ಟೇಸ್ಟಿಯಾಗಿರ್ತದೆ. ಇದನ್ನು ಚೆನ್ನಾಗಿ ಸಣ್ಣ ಉರಿ ಒಳಗಿಟ್ಟು ಒಂದ್ಸಲ ಬಿಸಿ ಮಾಡಿ ಇಟ್ಕೊಂಬಿಡೋಣಂತ. ಪೂರಾ ಬಿಸಿ ಇದ್ದಾಗೆ ಇದನ್ನು pakoda ಒಳಗೆ ಹಾಕಬಾರ್ದು. pakoda ಮಾಡಲಿಕ್ಕೆ ಒಂದು ಸ್ವಲ್ಪ ಆರಬೇಕಿದು. ಟೋಸ್ಟ್ ಮಾಡಿ ಒಂದು ಸೈಡ್ ಇಟ್ಬಿಡೋಣಂತ. ಆಮೇಲೆ ಪಕೋಡಾದ ಪ್ರೊಸೆಸ್ಸು ಶುರು ಮಾಡೋಣ.
ಈ ರೀತಿ ಮಾಡಿಕೊಂಡು ನೋಡಿರಿ ಟೇಸ್ಟು. ಆಮೇಲೆ ಹಾಗೇ ನೀವು ಬ್ರೆಡ್ಡನ್ನು ಮಾಡಿ ನೋಡಿರಿ ಟೇಸ್ಟ್ ಎರಡು ಭಾಳ ಡಿಫ್ರೆನ್ಸ್ ಬರ್ತದೆ. ಇದು ಸೂಪರಾಗಿರ್ತದೆ ಇದು ಟೇಸ್ಟು. ಈಗ ನಿಮಗೆ ಎರಡು ಮೆಥಡ್ ಒಳಗೆ ತೋರಿಸ್ಲಿದ್ದೀನಿ. ಒಂದೇನಂದರೆ ಈ ರೀತಿ ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿಕೊಂಡು ಫಿಲ್ ಮಾಡಿನೂ ಮಾಡ್ಬೋದು, ಅಥವಾ ಇನ್ನೊಂದು ಮೆಥಡ್ ಅದ, ಅದನ್ನು ತೋರಿಸ್ತೀನಿ. ನಾವು ಅಡುಗೆನ ಎಷ್ಟು ಸರಳವಾಗಿ ಸುಲಭವಾಗಿ ಮಾಡ್ಕೋತೀವೋ ಅಷ್ಟು ನಮಗೆ ಉಪಯೋಗ ಆಗ್ತದೆ, ಅದು ಅನುಕೂಲ ಆಗ್ತದೆ. ನೋಡಿರಿ, ಈ ರೀತಿ ಸಣ್ಣ ಪೀಸಸ್ ಮಾಡಿ ರೆಡಿ ಇಟ್ಕೊಳಕತ್ತೀನಿ ಬ್ರೆಡ್ಡಿಂದು. ನೀವು ಹಿಂಗಾದರೂ ಮಾಡ್ಕೋಬೋದು. ಅದಕ್ಕೆ ಈ ರೀತಿ ಹಸಿರು ಚಟ್ನಿ ಹಚ್ಚಿ ಒಂದ್ರ ಮೇಲೆ ಒಂದು ಬ್ರೆಡ್ ಇಟ್ಟಿದ್ದೀನಿ, ಹಾಗಾದರೂ ಮಾಡ್ಬೋದು. ಇಲ್ಲಾಂದರೆ ಇಡೀ ಒಂದು ಬ್ರೆಡ್ಗೆ ನೋಡಿರಿ ಈ ರೀತಿ ಚಟ್ನಿ ಹಚ್ಚಿಬಿಡೋಣಂತ ಫಸ್ಟ್. ಇದು ಇನ್ನೂ ಸುಲಭ ಅನ್ನಿಸ್ತದೆ. ಅದಿನ್ನೂ ಸಣ್ಣ ಸಣ್ಣ ಪೀಸ್ ಇರ್ತದಲ್ಲ, ಕೈ ಒಳಗೆ ಹಿಡ್ಕೊಂಡು ಮಾಡಲಿಕ್ಕೆ ಪೇಷನ್ಸ್ ಅಷ್ಟು ಆಗಂಗಿಲ್ಲ. ಆದರೆ ಈ ರೀತಿ ಮಾಡ್ಕೊಂಡ್ರೆ ನಮಗೇನಾಗ್ತದೆ, ಸರಳ ಆಗ್ಬಿಡ್ತದೆ. ಇವಾಗ ನಾವು ಕಟ್ ಮಾಡಿಬಿಡೋಣ ಅಂತ ನಾಲ್ಕು ಭಾಗ ಮಾಡ್ಕೊಂಬಿಡೋಣ ಆ ಬ್ರೆಡ್ಡನ್ನು. ಒಂದ್ರ ಮೇಲೆ ಒಂದಿಡೋದು, ನಡು ಸ್ಟಫಿಂಗಿಗೆ ಹಸಿರು ಚಟ್ನಿ ಹಚ್ಚೇನಿ. ಈಸಿ ಮೆಥಡ್ ಆತಿದ್ದು. ಈಗ ಹಿಟ್ಟಂತೂ ಕಲಸಿ ರೆಡಿ ಮಾಡಿ ಇಟ್ಟಿದ್ವಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಿದ್ದೆ. ಈಗ ಅದನ್ನು ಒಂದ್ಸಲ ಚೆನ್ನಾಗಿ ಹಿಂಗೆ ಕೈ ಆಡಿಸ್ಕೊಂಬಿಡೋಣಂತ. ಈಗ ಇದೇನು ಸ್ಟಫ್ ಮಾಡಿಟ್ಟಿದ್ದು ಬ್ರೆಡ್ ಅದಲ್ಲ, ಅದನ್ನು ಅದ್ದಿ ಅದ್ದಿ ಕರಿಯೋಣಂತ. ಫುಲ್ ಹಾಕಿದ್ರೆ ಬ್ರೆಡ್ ಫುಲ್ ಅಥವಾ ಅರ್ಧ ಮಾಡ್ತಾರಲ್ಲ ಆ ಟೈಪ್ ಹಾಕಿದ್ರೆ ನಾವು ಎಣ್ಣೆ ಭಾಳ ಹಾಕ್ಬೇಕಾಗ್ತದೆ ಬುಟ್ಟಿ ಒಳಗೆ. ಮುಂದೆ ಕರಿದ ಎಣ್ಣೆ ಇನ್ನೊಮ್ಮೆ ಕರೀಲಿಕ್ಕೂ ಆಗಂಗಿಲ್ಲ. ಆಮೇಲೆ ಅಡುಗೆಗೆ ಎಷ್ಟಂತ ಯೂಸ್ ಮಾಡ್ತೀವಿ, ನೀವು ಜಾಸ್ತಿ ಎಣ್ಣೆ ಹಾಕಿ ಕರೆದ್ರೆ ಮುಂದದು ಎಷ್ಟು ದಿವಸ ಅಂತ ಹೇಳಿ ಯೂಸ್ ಮಾಡ್ಕೋಬೇಕು. ಅದಕ್ಕೆ ನಾನೇನು ಮಾಡಿದೆ, ಈ ರೀತಿ ಸಣ್ಣ ಸಣ್ಣ ಪೀಸ್ಗಳ ಮಾಡಿಟ್ಕೊಂಡು ಕರೆದ್ರೆ ಸ್ವಲ್ಪ ಎಣ್ಣೆ ಒಳಗೆ ನಾವು ಕರಿಬೋದು. ಆಮೇಲೆ ಉಳ್ದಿದ್ದ ಎಣ್ಣೆ ಏನಿರ್ತದಲ್ಲ ಅದನ್ನು ನಾವು ಚಪಾತಿ ಹಚ್ಚಲಿಕ್ಕೆ ಅಥವಾ ಒಂದ್ಸಲ ಒಗ್ ಉಳಿದ ಎಣ್ಣೆನ ಒಗ್ಗರಣೆ ಮಾಡಿಟ್ಕೊಂಡ್ಬಿಟ್ರೆ ನೀವು ಎದಕ್ಕಾದರೂ ಹಾಕೋಬೋದು. ಆಮೇಲೆ ಒಂದ್ಸಲ ಹಾಕಿದ ಮೇಲೆ ಈ ರೀತಿ ಕೆಳಗೆ ಅಂಟ್ಕೊಂಡಂಗೆ ಅನ್ನಿಸ್ತದೆ ಅದು. ನೋಡಿರಿ ಯಾವ ರೀತಿ ನಾನು ತೆಗೆದಿದ್ದೇನೆ ಅಂತ. ಆ ಟೈಪ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಹೊರಳಿಸ್ಬಿಡೋಣಂತ. ಒಂದು ಎರಡು ನಿಮಿಷ ಬಿಟ್ಬಿಡಬೇಕು. ಆಮೇಲೆ ಈ ರೀತಿ ಹೊರಳಿಸೋಣಂತ. ನೀವು ಎಣ್ಣೆ ಜಾಸ್ತಿ ಹಾಕಿದರೆ ಹಿಂಗೆ ಅಂಟ್ಕೊಳ್ಳೋಂಗಿಲ್ಲದು. ಅದು ನಾ ಹೇಳಿದ್ನಲ್ಲ, ಎಣ್ಣೆ ಭಾಳ ಹಾಕಿ ಮಾಡಿದರೆ ಮುಂದೆ ಆ ಎಣ್ಣೆ ಖರ್ಚು ಮಾಡೋದು ಕಷ್ಟ ಆಗ್ತದೆ ಯೂಸ್ ಮಾಡೋದಂಗೆ. ಅದಕ್ಕೆ ಸ್ವಲ್ಪ ಎಣ್ಣೆ ಒಳಗೆ ಕರಿಯೋದು. ನೋಡಿರಿ ಕಲರ್ ಎಷ್ಟು ಚಲೋ ಬರ್ಲಿಕತ್ತದ pakoda.
ಈ ಬ್ರೆಡ್ pakodaನೂ ಎರಡು ರೀತಿ ಮಾಡ್ತೀವಿ. ಈಗ ಇದೊಂದು ರೀತಿ ತೋರಿಸ್ತೇನೆ ನಿಮ್ಗೆ, ಇನ್ನೊಂದು ಟೈಪು ಮಾಡ್ತೀವಿ. ಅದಂತೂ ಹೆಚ್ಚು ಎಣ್ಣೆ ಹಿಡಿಯೋದೇ ಇಲ್ಲ. ಅದೇನಾರ ನಿಮಗೆ ಬೇಕಂದ್ರೆ ನೀವು ಕಮೆಂಟ್ ಒಳಗೆ ಬರೀರಿ, ನಾನು ನಿಮಗೆ ತೋರಿಸ್ಕೊಡ್ತೇನೆ. ಆಯ್ತು ನೋಡಿರಿ, ಇದು ಕಲರ್ ನೋಡ್ರಿ ಏನು ಮಸ್ತ್ ಬಂದದ. ಒಳಗೆ ನಿಮಗೆ ಸಪ್ ಅನ್ಸಂಗೆ ಇಲ್ಲ, ಯಾಕಂದ್ರೆ ಬ್ರೆಡ್ ಒಳಗೂ ನಾವು ಮಸಾಲೆ ಹಾಕೀವಿ, ಆಮೇಲೆ ಈ ಹಿಟ್ಟು ಒಳಗೂ ನಾವು ಮಸಾಲೆ ಹಾಕೀವಿ. ಹೀಗಾಗಿ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಬ್ರೆಡ್ pakoda ನೋಡಿರಿ ರೆಡಿ ಆಯಿತು. ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂದದ. ನೀವು ಟ್ರೈ ಮಾಡಿರಿ ಇದನ್ನು ಮನೆ ಒಳಗೆ. ಅದೇ ರೀತಿ ನಾನು ಬೇರೆ ಎಲ್ಲ ಮತ್ತೆ ಹಾಕ್ತಾ ಹೋಗ್ತೀನಿ. ಸೆಕೆಂಡ್ ಬ್ಯಾಚ್, ಥರ್ಡ್ ಬ್ಯಾಚ್ ಈ ರೀತಿ ಮಾಡ್ಕೋತ ಹೋಗ್ತೀನಿ. ಎಣ್ಣೆ ಕುಡಿಲೇ ಇಲ್ಲಿದು ಅಂದ್ರೆ ನಮ್ಗೆ ತಿನ್ನಲಿಕ್ಕೂ ಏನು ಇದಾಗಂಗಿಲ್ಲ, ತ್ರಾಸಾಗಂಗಿಲ್ಲ. ಯಾಕಂದ್ರೆ pakoda ಏನಾರ ಹಿಂಗೆ ತಿಂದ್ರೆ ನೀರು ಕುಡಿಸ್ತದೆ, ಆ ಟೈಪ್ ಆಗಂಗಿಲ್ಲ. ಅದಕ್ಕೆ ಹಿಟ್ಟು ಕಲಸೋ ಮುಂದೆ ಚೆನ್ನಾಗಿ ಬೀಟ್ ಮಾಡ್ದಂಗೆ ಕಲಿಸ್ಬೇಕು. ಅಂದಾಗ ನಿಮಗೆ ಈ ರೀತಿ ಆಗ್ತದೆ pakoda. ಚೆನ್ನಾಗಿ ಗರಿ ಗರಿಯಾದ pakoda ನಿಮ್ಗೆ ರೆಡಿ ಸಿಗ್ತದೆ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನೋಡಿರಿ, ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುವಂಥ pakoda ರೆಡಿ ಆಯಿತು, ಬ್ರೆಡ್ pakoda. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ನಾಗ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತಂತ. ಅಂದ್ರೆ ನಾನು ಮಾಡಿದ ಮೆಹನತ್ತಿಗೆ ಒಂದು ಫಲ ಸಿಕ್ಕಂಗೆ ಆಗ್ತದೆ, ಖುಷಿ ಆಗ್ತದೆ ನನಗೆ, ನೋಡ್ಲಿಕತ್ತಾರಲ್ಲ ಇವರು ಅಂತ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.